ನಮಸ್ಕಾರ. ಇಂದಿನ ನಮ್ಮ ಈ ವಿಶೇಷ ಸಂವಾದಕ್ಕೆ ನಿಮಗೆ ಸ್ವಾಗತ. ಇಂದು ನಾವು ಸ್ವಲ್ಪ ಹಿಂದೆ ಹೋಗೋಣ, 16ನೇ ಶತಮಾನದ ಇಟಲಿಗೆ. ಅಲ್ಲಿ ಒಬ್ಬ ಅಸಾಧಾರಣ ವ್ಯಕ್ತಿ ಇದ್ರು, ಸಂತ್ ಚಾರ್ಲ್ಸ್ ಬೊರೊಮೆಯೊ ಅಂತ. ಅವರ ಜೀವನ, ಅವರ ಕೆಲಸಗಳು, ಅವರು ಬಿಟ್ಟೋದ ದೊಡ್ಡ ಪರಂಪರೆ, ಇದರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ನಮ್ಮ ಮಾತುಕತೆಗೆ ಆಧಾರವಾಗಿರೋದು ಅವರ ಜೀವನದ ಕೆಲವು ಮುಖ್ಯ ವಿವರಗಳು. ಮುಖ್ಯವಾಗಿ Saint Charles Borromeo, Reformer and Bishop of Milan ಮತ್ತೆ Saint Charles Borromeo, Bishop, My Catholic Life ಅನ್ನೋ ಬರಹಗಳಿಂದ ಆಯ್ದುಕೊಂಡ ಮಾಹಿತಿ. ಇಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ ಇದೆ ನೋಡಿ. ಉತ್ತರ ಇಟಲಿಯ ದೊಡ್ಡ ಶ್ರೀಮಂತ, ಪ್ರಭಾವಿ ಕುಟುಂಬದಲ್ಲಿ ಹುಟ್ಟಿದವರು. ಆಮೇಲೆ ರಾಜಕೀಯ ಪ್ರಭಾವದಿಂದ ಚಿಕ್ಕ ವಯಸ್ಸಲ್ಲೇ ಚರ್ಚ್ನ ದೊಡ್ಡ ಹುದ್ದೆಗೆ, ಅಂದ್ರೆ ಕಾರ್ಡಿನಲ್ ಸ್ಥಾನಕ್ಕೆ ಬಂದವರು. ಆದರೆ ಆಮೇಲೆ ಹೇಗೆ ಅವರ ಜೀವನದ ದಾರಿನೇ ಬದಲಾಯಿತು, ಹೇಗೆ ಅವರು ಕೆಥೋಲಿಕ್ ಚರ್ಚ್ನ ಇತಿಹಾಸದಲ್ಲೇ ಒಬ್ಬ ದೊಡ್ಡ ಸುಧಾರಕರಾದರು? ಈ ಬದಲಾವಣೆಯ ರೋಚಕ ಕಥೆಯನ್ನು ಅರ್ಥ ಮಾಡಿಕೊಳ್ಳೋದೇ ಇವತ್ತಿನ ನಮ್ಮ ಪ್ರಯತ್ನ. ಸರಿ, ಇದನ್ನು ಸ್ವಲ್ಪ ಬಿಡಿಸಿ ನೋಡೋಣ.
ಖಂಡಿತ. ಚಾರ್ಲ್ಸ್ ಬೊರೊಮೆಯೊ ಅವರ ಕಾಲವನ್ನ ಮೊದಲು ಅರ್ಥ ಮಾಡ್ಕೋಬೇಕು, ಅದು ಬಹಳ ಮುಖ್ಯ. ಅದು 16ನೇ ಶತಮಾನ. ಯುರೋಪ್ನಾದ್ಯಂತ ಧಾರ್ಮಿಕವಾಗಿ ದೊಡ್ಡ ಅಲ್ಲೋಲಕಲ್ಲೋಲ ನಡೀತಿತ್ತು. ಮಾರ್ಟಿನ್ ಲೂಥರ್ ಶುರು ಮಾಡಿದ ಪ್ರೊಟೆಸ್ಟೆಂಟ್ ಸುಧಾರಣೆ ಇದೆಯಲ್ಲ, ಅದು ಉತ್ತರ ಯುರೋಪ್ನಲ್ಲಿ ತುಂಬಾ ವೇಗವಾಗಿ ಹರಡ್ತಾ ಇತ್ತು. ಕ್ಯಾಥೋಲಿಕ್ ಚರ್ಚ್ನ ಅಧಿಕಾರ, ಅವರ ಬೋಧನೆಗಳು ಎಲ್ಲವನ್ನೂ ಪ್ರಶ್ನೆ ಮಾಡ್ತಾ ಇದ್ರು. ಇದಕ್ಕೆ ಉತ್ತರವಾಗಿ ಕ್ಯಾಥೋಲಿಕ್ ಚರ್ಚ್ ಕೂಡ ತನ್ನ ಒಳಗಿನ ತಪ್ಪುಗಳನ್ನ ಸರಿಪಡಿಸ್ಕೊಳ್ಳೋಕೆ, ನೈತಿಕತೆಯನ್ನ ಹೆಚ್ಚಿಸ್ಕೊಳ್ಳೋಕೆ ಮತ್ತೆ ತಮ್ಮ ಬೋಧನೆಗಳನ್ನ ಸ್ಪಷ್ಟಪಡಿಸೋಕೆ ಪ್ರಯತ್ನ ಪಡ್ತಾ ಇತ್ತು. ಇದನ್ನೇ ನಾವು ಕೌಂಟರ್ ರಿಫಾರ್ಮೇಷನ್ ಅಥವಾ ಕ್ಯಾಥೋಲಿಕ್ ಸುಧಾರಣೆ ಅಂತ ಕರೆಯೋದು.
ಅಂದ್ರೆ ಚರ್ಚ್ ಒಳಗೆ ಒಂದು ರೀತಿಯ ಶುದ್ಧೀಕರಣದ ಪ್ರಯತ್ನ ನಡೀತಿತ್ತು.
ಕೇಂದ್ರ ಬಿಂದುವೇ ಟ್ರೆಂಟ್ ಪರಿಷತ್, ಅಂದ್ರೆ ಕೌನ್ಸಿಲ್ ಆಫ್ ಟ್ರೆಂಟ್ ಅಂತಾರಲ್ಲ ಅದು. ಇದು ತುಂಬಾ ವರ್ಷಗಳ ಕಾಲ ನಡೆದ ಒಂದು ದೊಡ್ಡ ಸಭೆ. ನಾವು ಮುಂದೆ ಮಾತಾಡ್ತೀವಲ್ಲ, ಚಾರ್ಲ್ಸ್ ಬೊರೊಮಿಯೋ ಅವರು ಈ ಸಭೆಯ ನಿರ್ಣಯಗಳನ್ನ ಮಾಡೋದ್ರಲ್ಲಿ ಅಷ್ಟೇ ಅಲ್ಲ, ಅವುಗಳನ್ನ ನಿಜವಾಗಿ ಜಾರಿಗೆ ತರೋದ್ರಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸಿದ್ರು. ಹಾಗಾಗಿ ಅವರ ಜೀವನ ಕೇವಲ ಒಬ್ಬ ವ್ಯಕ್ತಿಯ ಕಥೆ ಅಲ್ಲ, ಅದು ಆ ಕಾಲದ ದೊಡ್ಡ ಧಾರ್ಮಿಕ, ಸಾಮಾಜಿಕ ಬದಲಾವಣೆಗಳ ಒಂದು ಕನ್ನಡಿಯ ಹಾಗೆ.
ಹೌದು, ನೀವು ಹೇಳಿದ್ದು ಸರಿ. ಅವರ ಹಿನ್ನೆಲೆ ನೋಡಿದ್ರೇನೆ ಗೊತ್ತಾಗತ್ತೆ ಈ ಶ್ರೀಮಂತಿಕೆ, ಅಧಿಕಾರದ ವಾತಾವರಣ. ಚಾರ್ಲ್ಸ್ ಬೊರೊಮಿಯೋ ಹುಟ್ಟಿದ್ದು ಅಕ್ಟೋಬರ್ 2, 1538ರಲ್ಲಿ. ಉತ್ತರ ಇಟಾಲಿಯಲ್ಲಿ ಮ್ಯಾಗಯೋರ್ ಅಂತ ಒಂದು ದೊಡ್ಡ ಸರೋವರ ಇದೆ. ಅದರ ದಡದಲ್ಲಿ ಅರೋನಾ ಅನ್ನೋ ಭವ್ಯವಾದ ಕೋಟೆ. ಅಲ್ಲಿ ಅವರ ತಂದೆ ಕೌಂಟ್ ಗಿಲ್ಬರ್ಟ್ ಬೊರೊಮಿಯೋ, ತಾಯಿ ಮಾರ್ಗರೆಟ್ ಮೆಡಿಚಿ. ಆಹಾ, ಈ ಮೆಡಿಚಿ ಹೆಸರು ಕೇಳಿದ ಕೂಡ್ಲೇ ಫ್ಲೋರೆನ್ಸ್ನ ಆ ಪ್ರಬಲ, ಶ್ರೀಮಂತ, ರಾಜಕೀಯವಾಗಿ ತುಂಬಾ ಪ್ರಭಾವ ಇದ್ದ ಕುಟುಂಬ ನೆನಪಾಗುತ್ತೆ ಅಲ್ವಾ?
ಖಂಡಿತ.
ಚಾರ್ಲ್ಸ್ನ ತಾಯಿ ಆ ಕುಟುಂಬಕ್ಕೆ ಸೇರಿದವರು.
ಅಂದ್ರೆ ಹುಟ್ಟಿನಿಂದಲೇ ಚಾರ್ಲ್ಸ್ಗೆ ಹಣ, ಅಧಿಕಾರ, ಸಮಾಜದಲ್ಲಿ ದೊಡ್ಡ ಹೆಸರು ಇದೆಲ್ಲ ಇತ್ತು. ಆ ಕಾಲದಲ್ಲಿ ದೊಡ್ಡ ದೊಡ್ಡ ಕುಟುಂಬಗಳಲ್ಲಿ ಒಂದು ಪದ್ಧತಿ ಇತ್ತು. ಎರಡನೇ ಮಗನಿಗೆ ಹೆಚ್ಚಾಗಿ ಚರ್ಚ್ ಕೆಲಸ ನಿಗದಿ ಮಾಡ್ತಿದ್ರು.
ಹೌದು, ಮೊದಲ ಮಗ ಆಸ್ತಿ, ಮನೆತನದ ಹೆಸರು ನೋಡ್ಕೊಳ್ಳೋದು, ಎರಡನೇ ಮಗ ಚರ್ಚ್ ಸೇರೋದು.
ಅದೇ ರೀತಿ ಚಾರ್ಲ್ಸ್ಗೆ ಕೇವಲ 12ನೇ ವಯಸ್ಸಲ್ಲಿ ಟಾನ್ಸ್ಯೂರ್ ಅಂತ ಮಾಡಿದ್ರು ಅದು.
ತಲೆಯ ಒಂದು ಭಾಗದ ಕೂದಲನ್ನ ತೆಗೆಯುವ ಒಂದು ಧಾರ್ಮಿಕ ಸಂಸ್ಕಾರ ಅಲ್ವಾ?
ಹೌದು, ಒಬ್ಬ ವ್ಯಕ್ತಿ ತನ್ನನ್ನ ಚರ್ಚ್ ಸೇವೆಗೆ ಅರ್ಪಿಸ್ಕೊಳ್ತಿದ್ದಾನೆ ಅನ್ನೋದರ ಸಂಕೇತ ಅದು.
ಅದೇ ಸಮಯದಲ್ಲಿ ಅವರಿಗೆ ಬೆನೆಡಿಕ್ಟಿನ್ ಸಭೆಯ ಒಂದು ಮಠದ ಅಬಾಟ್ ಅಂತ ಒಂದು ಗೌರವ ಪದವಿ ಕೂಡ ಕೊಟ್ರು.
ಅದು ಮುಖ್ಯವಾಗಿ ಒಂದು ಆಡಳಿತಾತ್ಮಕ ಹುದ್ದೆ. ಅದರ ಜೊತೆ ಒಳ್ಳೆಯ ಆದಾಯನೂ ಬರ್ತಿತ್ತು. ಹೌದು. ಇಲ್ಲಿ ಒಂದು ಗಮನಿಸಬೇಕಾದ ವಿಷಯ ಅಂದ್ರೆ ಆ ಆದಾಯವನ್ನ ಚಾರ್ಲ್ಸ್ ತಮ್ಮ ಓದಿಗಾಗಿ ಬಳಸ್ಕೊಂಡ್ರು. ಮೊದಲು ಮಿಲಾನ್ನಲ್ಲಿ ಹ್ಯುಮ್ಯಾನಿಟೀಸ್ ಓದಿದ್ರು, ಆಮೇಲೆ ಪಾವಿಯಾ ಯೂನಿವರ್ಸಿಟಿಯಲ್ಲಿ ಸಿವಿಲ್ ಮತ್ತು ಕ್ಯಾನನ್ ಲಾ, ಅಂದ್ರೆ ನಾಗರಿಕ ಮತ್ತು ಚರ್ಚ್ನ ಕಾನೂನು, ಅದರಲ್ಲಿ 1559ರಲ್ಲಿ ಡಾಕ್ಟರೇಟ್ ಕೂಡ ಪಡೆದ್ರು. ಅಂದ್ರೆ ಅವರ ಆರಂಭಿಕ ಜೀವನ ಒಂಥರ ನಿರೀಕ್ಷಿತ ದಾರಿಯಲ್ಲೇ ಸುಗಮವಾಗಿ ನಡೀತಾ ಇತ್ತು.
ಆದರೆ 1559ರ ಕೊನೆಯಲ್ಲಿ ಒಂದು ದೊಡ್ಡ ಘಟನೆ ನಡೀತು, ಅನಿರೀಕ್ಷಿತವಾಗಿ. ಡಿಸೆಂಬರ್ 25ನೇ ತಾರೀಕು ಚಾರ್ಲ್ಸ್ನ ತಾಯಿಯ ತಮ್ಮ, ಅಂದ್ರೆ ಅವರ ಸೋದರಮಾವ ಕಾರ್ಡಿನಲ್ ಜಾನ್ ಏಂಜಲೋ ಮೆಡಿಚಿ ಪೋಪ್ ಆಗಿ ಆಯ್ಕೆಯಾದರು. ಅವರು ಪೋಪ್ ಪಯಸ್ IV ಅಂತ ಹೆಸರು ತಗೊಂಡ್ರು.
ಓಹೋ, ಇದು ದೊಡ್ಡ ವಿಷಯವೇ ಇರಬೇಕಲ್ಲ ಆಗ ಬೊರೊಮಿಯೋ ಮತ್ತು ಮೆಡಿಚಿ ಕುಟುಂಬಗಳಿಗೆ.
ಹೌದು, ದೊಡ್ಡ ವಿಜಯ, ದೊಡ್ಡ ಸಂಭ್ರಮ ಅವರಿಗೆ. ಆದ್ರೆ ಇದರ ತಕ್ಷಣದ ಪರಿಣಾಮ ಏನಾಯ್ತು ಅಂದ್ರೆ, ಅದು ಅಂದಿನ ಚರ್ಚ್ನಲ್ಲಿದ್ದ ಒಂದು ದೊಡ್ಡ ಸಮಸ್ಯೆಯನ್ನ ಎತ್ತಿ ತೋರ್ಸುತ್ತೆ.
ಯಾವುದದು?
ಅದೇ ಸ್ವಜನ ಪಕ್ಷಪಾತ, ನೆಪೋಟಿಸಮ್ ಅಂತ ಹೇಳ್ತಾರಲ್ಲ ಅದು. ಆ ಪದವೇ ಲ್ಯಾಟಿನ್ನ ನೆಪೋಸ್ ಅಂದ್ರೆ ಸೋದರಳಿಯ ಅನ್ನೋ ಪದದಿಂದ ಬಂದಿದೆ. ಪೋಪ್ ಪೈಯಸ್ IV ತಾವು ಪೋಪ್ ಆದ ಒಂದೇ ತಿಂಗಳಲ್ಲಿ, ಅಂದ್ರೆ ಜಾನ್ಯುವರಿ 1560ರಲ್ಲಿ ತಮ್ಮ 21 ವರ್ಷದ ಸೋದರಳಿಯ ಚಾರ್ಲ್ಸ್ನನ್ನ ರೋಮ್ಗೆ ಕರೆಸಿ ನೇರವಾಗಿ ಕಾರ್ಡಿನಲ್ ಆಗಿ ನೇಮಿಸ್ಬಿಟ್ರು.
ಏನು, 21 ವರ್ಷಕ್ಕೆ ಕಾರ್ಡಿನಲ್? ಆಗ ಅವರು ಪಾದ್ರಿನೂ ಆಗಿರ್ಲಿಲ್ವಾ?
ಇಲ್ಲ, ಅದೇ ಆಘಾತಕಾರಿ ವಿಷಯ. ಅವರಾಗ ಪಾದ್ರಿಯಾಗಿ ದೀಕ್ಷೆ ಪಡೆದಿರ್ಲಿಲ್ಲ. Bishop ಆಗೋತು ದೂರದ ಮಾತು. ಕಾರ್ಡಿನಲ್ ಪದವಿ ಅಂದ್ರೆ ಪೋಪ್ ನಂತರದ ಅತಿ ಉನ್ನತ ಸ್ಥಾನಗಳಲ್ಲಿ ಒಂದು. ಕಾರ್ಡಿನಲ್ಗಳು ಪೋಪ್ನ ಮುಖ್ಯ ಸಲಹೆಗಾರರು, ಚರ್ಚ್ ಆಡಳಿತದಲ್ಲಿ ಮುಖ್ಯರು, ಮುಂದಿನ ಪೋಪ್ನನ್ನು ಆಯ್ಕೆ ಮಾಡೋವರು.
ಸಾಮಾನ್ಯವಾಗಿ ಅನುಭವಿ ಬಿಷಪ್ಗಳಿಗೆ ಸಿಗೋ ಪದವಿ ಅದು.
ಹೌದು, ಆದ್ರೆ ಇಲ್ಲಿ ಕೇವಲ ಕುಟುಂಬ ಸಂಬಂಧದ ಮೇಲೆ ಈ ಯುವಕ ಚಾರ್ಲ್ಸ್ಗೆ ಈ ದೊಡ್ಡ ಪದವಿ ಬಂತು. ಮತ್ತೆ ಇದು ಇಲ್ಲಿಗೆ ನಿಲ್ಲಲಿಲ್ಲ. ಸ್ವಲ್ಪ ದಿನದಲ್ಲೇ ಪೋಪ್ ತಮ್ಮ ಸೋದರಳಿಯನಿಗೆ ಒಂದರ ಮೇಲೊಂದರಂತೆ ದೊಡ್ಡ ದೊಡ್ಡ ಹುದ್ದೆಗಳನ್ನ ಕೊಡ್ತಾ ಹೋದ್ರು.
ವ್ಯಾಟಿಕನ್ನ ಸೆಕ್ರೆಟರಿ ಆಫ್ ಸ್ಟೇಟ್ಗೆ ಸಮಾನವಾದ ಹುದ್ದೆ.
ಓಹೋ.
ಮಿಲಾನ್ನಂತಹ ದೊಡ್ಡ ಶ್ರೀಮಂತ ಧರ್ಮಕೇಂದ್ರದ ಆಡಳಿತಾಧಿಕಾರಿ. ಆದ್ರೆ ಚಾರ್ಲ್ಸ್ ಮಿಲಾನ್ಗೆ ಹೋಗ್ಲೇ ಇಲ್ಲ. ರೋಮ್ನಲ್ಲೇ ಕೂತು ಆಡಳಿತ ನಡೆಸ್ತಿದ್ರು.
ಆಬ್ಸೆಂಟೀಸಮ್ ಅಂತೀವಲ್ಲ, ಆ ಥರ.
ಅದೇ. ಮತ್ತೆ ಪೋಪ್ ಆಳ್ವಿಕೆಯ ರಾಜ್ಯಗಳಲ್ಲಿ ಆಡಳಿತ, ಹೀಗೆ ಹಲವು. ಮುಂದಿನ ಸುಮಾರು 4 ವರ್ಷ ಯುವ ಕಾರ್ಡಿನಲ್ ಚಾರ್ಲ್ಸ್ ರೋಮ್ನಲ್ಲಿ ತುಂಬಾ ಪ್ರಭಾವಿ ವ್ಯಕ್ತಿಯಾಗಿ ಅಧಿಕಾರ, ಸಂಪತ್ತು, ಐಷಾರಾಮಿ ಜೀವನ ಎಲ್ಲವನ್ನೂ ಅನುಭವಿಸಿದ್ರು. ಇದು ಅಂದಿನ ವ್ಯವಸ್ಥೆ ಆಗಿತ್ತು. ಆದ್ರೆ ಇದೇ ವ್ಯವಸ್ಥೆಯನ್ನ ಸರಿಪಡಿಸೋಕೆ ಅವರು ಆಮೇಲೆ ಪ್ರಯತ್ನಪಟ್ಟಿದ್ದು ವಿಶೇಷ.
ಹೌದು, ನೀವು ಹೇಳಿದ್ದು ನಿಜ. ಈ ಅಧಿಕಾರ, ಐಷಾರಾಮಿ ಜೀವನದ ನಡುವೆಯೂ ಚಾರ್ಲ್ಸ್ ಅವರಲ್ಲಿ ಒಂದು ಗಂಭೀರವಾದ ಆಸಕ್ತಿ ಬೆಳೆಯುತ್ತಿತ್ತು ಅಂತ ಹೇಳಲಾಗುತ್ತೆ. ಅದೇ ಆ ಟ್ರೆಂಟ್ ಪರಿಷತ್ತಿನ ಕೆಲಸಗಳು. ನಾವು ಮೊದಲೇ ಹೇಳಿದ ಹಾಗೆ ಈ ಪರಿಷತ್ತು ಕ್ಯಾಥೋಲಿಕ್ ಚರ್ಚಿನ ಸುಧಾರಣೆಗಾಗಿ 1545ರಲ್ಲಿ ಶುರುವಾಗಿತ್ತು. ಆದರೆ ಯುದ್ಧಗಳು, ರಾಜಕೀಯ ಕಾರಣಗಳಿಂದ 1552ರಲ್ಲಿ ನಿಂತು ಹೋಗಿತ್ತು. ಚಾರ್ಲ್ಸ್ ತಮ್ಮ ಸೋದರ ಮಾವ ಪೋಪ್ ಮೇಲೆ ಪ್ರಭಾವ ಬೀರಿ ಈ ಪರಿಷತ್ತನ್ನ 1562ರಲ್ಲಿ ಮತ್ತೆ ಶುರು ಮಾಡಿಸಿದ್ರು. ಮತ್ತೆ ಅದರ ಕೊನೆಯ ಅತಿ ಮುಖ್ಯವಾದ ಅಧಿವೇಶನಗಳು ಯಶಸ್ವಿಯಾಗಿ ನಡೆಯೋಕೆ ತೆರೆಮರೆಯಲ್ಲಿ ಬಹಳ ಕೆಲಸ ಮಾಡಿದ್ರು.
ಅವರು ನೇರವಾಗಿ ಭಾಗವಹಿಸಲಿಲ್ಲ ಅಂದ್ರೂ ಅವರ ಪ್ರಭಾವ ದೊಡ್ಡದಿತ್ತು.
ಹೌದು, ಯಾಕಂದ್ರೆ ಅವರು ತಾಂತ್ರಿಕವಾಗಿ Bishop ಆಗಿ ದೀಕ್ಷೆ ಪಡೆದಿರ್ಲಿಲ್ಲ. ಹಾಗಾಗಿ ಕೌನ್ಸಿಲ್ನ ಹಾಲ್ನಲ್ಲಿ ಕೂತು ವೋಟ್ ಮಾಡೋ ಹಕ್ಕಿದ್ದ ಬೇರೆ ಬಿಷಪ್ಗಳ ಥರ ನೇರವಾಗಿ ಭಾಗವಹಿಸಲಿಲ್ಲ. ಆದರೆ ರೋಮ್ನಲ್ಲಿದ್ದ ತಮ್ಮ ಉನ್ನತ ಸ್ಥಾನ, ಕಾನೂನಿನಲ್ಲಿ ಅವರಿಗಿದ್ದ ಜ್ಞಾನ ಮತ್ತೆ ಪೋಪ್ರ ಮೇಲಿದ್ದ ಪ್ರಭಾವ, ಅದನ್ನೆಲ್ಲ ಬಳಸಿ ಪರಿಷತ್ತಿನ ನಿರ್ಣಯಗಳು, ನಿಯಮಗಳು, ಸುಧಾರಣಾ ಯೋಜನೆಗಳು ಇವೆಲ್ಲ ರೂಪಿಸುವುದರಲ್ಲಿ ತೆರೆಮರೆಯಲ್ಲಿ ಬಹಳ ಮುಖ್ಯವಾದ ಪಾತ್ರ ವಹಿಸಿದರು. ಆದರೆ ಈ ಸುಧಾರಣೆಯ ಕೆಲಸಗಳ ಮಧ್ಯದಲ್ಲೇ ಅವರ ವೈಯಕ್ತಿಕ ಜೀವನದಲ್ಲಿ ಒಂದು ದೊಡ್ಡ ಬಿಕ್ಕಟ್ಟು ಬಂತು. ಇಲ್ಲಿಂದ ಕಥೆ ಒಂಥರ ನಾಟಕೀಯವಾಗಿ ತಿರುಗುತ್ತೆ.
ಏನಾಯ್ತು?
1562ರ ನವೆಂಬರ್ನಲ್ಲಿ ಟ್ರೆಂಟ್ ಪರಿಷತ್ತು ತನ್ನ ಕೊನೆಯ ಹಂತದಲ್ಲಿತ್ತು. ಆಗ ಚಾರ್ಲ್ಸ್ನ ಅಣ್ಣ ಕೌಂಟ್ ಫ್ರೆಡರಿಕ್ ಬೊರೋಮಿಯೋ ಬೇಟೆಗೆ ಹೋಗಿದ್ದಾಗ ಬಿದ್ದು ಇದ್ದಕ್ಕಿದ್ದಂತೆ ತೀರ್ಕೊಂಡ್ರು. ಅವರಿಗೆ ಮಕ್ಕಳಿರ್ಲಿಲ್ಲ.
ಓ, ಹಾಗಾದ್ರೆ ಕುಟುಂಬದ ಉತ್ತರಾಧಿಕಾರಿ?
ಕುಟುಂಬದ ಮುಖ್ಯ ವಂಶವನ್ನ ಮುಂದುವರ್ಸೋಕೆ ಈಗ ಚಾರ್ಲ್ಸ್ ಒಬ್ಬರೇ ಉಳಿದಿದ್ದು. ಇದು ಬೊರೋಮಿಯೋ ಕುಟುಂಬಕ್ಕೆ ದೊಡ್ಡ ಶಾಕ್ ಆಯ್ತು, ಚಿಂತೆಯೂ ಆಯ್ತು. ಉತ್ತರಾಧಿಕಾರಿ ಇಲ್ಲ ಅಂದ್ರೆ ನೂರಾರು ವರ್ಷಗಳ ಹಳೆಯ ಕುಟುಂಬದ ಹೆಸರು, ಬಿರುದುಗಳು, ಆಸ್ತಿ ಎಲ್ಲವೂ ಹೋಗ್ಬಿಡುತ್ತೆ ಅನ್ನೋ ಭಯ. ಹಾಗಾಗಿ ಚಾರ್ಲ್ಸ್ನ ಮನೆಯವರು, ಸಂಬಂಧಿಕರು, ಕೊನೆಗೆ ಸ್ವತಃ ಪೋಪ್ ಪಯಸ್ IV ಕೂಡ ಚಾರ್ಲ್ಸ್ ಮೇಲೆ ಒತ್ತಡ ಹಾಕೋಕೆ ಶುರು ಮಾಡಿದ್ರು.
ಏನ್ ಒತ್ತಡ?
ಅವರು ಚರ್ಚ್ ವೃತ್ತಿಯನ್ನ, ಅಂದ್ರೆ ಕಾರ್ಡಿನಲ್ ಪದವಿಯನ್ನ ಬಿಡಬೇಕು, ಸಾಮಾನ್ಯ ಜೀವನಕ್ಕೆ ವಾಪಸ್ ಬರಬೇಕು, ಕೌಂಟ್ ಆಗಿ ಕುಟುಂಬದ ಜವಾಬ್ದಾರಿ ತಗೋಬೇಕು, ಮದುವೆ ಮಾಡ್ಕೋಬೇಕು, ವಂಶ ಮುಂದುವರ್ಸೋಕೆ ಮಗುವನ್ನ ಪಡಿಬೇಕು, ಹೀಗೆ ತುಂಬಾ ಒತ್ತಾಯಿಸಿದ್ರು.
ಇದು ನಿಜಕ್ಕೂ ಅವರ ಜೀವನದ ಒಂದು ದೊಡ್ಡ ಪರೀಕ್ಷೆಯ ಕ್ಷಣ ಇರಬಹುದು. ಒಂದು ಕಡೆ ಕುಟುಂಬದ ಜವಾಬ್ದಾರಿ, ಇನ್ನೊಂದು ಕಡೆ ಚರ್ಚಿನ ದಾರಿ.
ಹೌದು, ಕಠಿಣವಾದ ನಿರ್ಧಾರ ತೆಗೆದುಕೊಳ್ಳಬೇಕಾದ ಸಂದರ್ಭ.
ಹೌದು, ಆ ಕ್ಷಣದವರೆಗೂ ಚಾರ್ಲ್ಸ್ ಒಬ್ಬ ಯುವಕ, ಶ್ರೀಮಂತ, ಅಧಿಕಾರದಲ್ಲಿದ್ದ ಕಾರ್ಡಿನಲ್. ಅವರು ಧರ್ಮದಲ್ಲಿ ನಂಬಿಕೆ ಇಟ್ಟಿದ್ರು, ಅದೇ ಐಷಾರಾಮಿ ಜೀವನಕ್ಕೂ ಹೊಂದ್ಕೊಂಡಿದ್ರು. ಆದ್ರೆ ಈ ಅಣ್ಣನ ಸಾವು, ಅದರ ನಂತರದ ಒತ್ತಡ, ಇದರಿಂದ ಅವರಲ್ಲಿ ಒಂದು ಆಳವಾದ ಆತ್ಮಶೋಧನೆ ಶುರುವಾದ ಹಾಗೆ ಕಾಣುತ್ತೆ. ಇದು ಕೇವಲ ಕೆಲಸ ಬದಲಾಯಿಸೋ ಪ್ರಶ್ನೆ ಆಗಿರ್ಲಿಲ್ಲ, ಇದು ಅವರ ಜೀವನದ ಉದ್ದೇಶದ ಪ್ರಶ್ನೆ ಆಗಿತ್ತು. ಎಲ್ಲರೂ ಹೀಗ್ ಮಾಡ್ತಾರೆ ಅಂದ್ಕೊಂಡಿದ್ರು. ಆದ್ರೆ ಅದಕ್ಕೆ ವಿರುದ್ಧವಾಗಿ ಚಾರ್ಲ್ಸ್ ಒಂದು ಧೈರ್ಯದ ನಿರ್ಧಾರ ತಗೊಂಡ್ರು. ತಾವು ಚರ್ಚ್ನಲ್ಲೇ ಉಳಿಯೋದು, ತಮ್ಮ ಜೀವನವನ್ನ ಪೂರ್ತಿಯಾಗಿ ದೇವರಿಗೆ ಮತ್ತು ಚರ್ಚ್ ಸೇವೆಗೆ ಕೊಡೋದು.
ಆಶ್ಚರ್ಯ ಅಂದ್ರೆ ಈ ನಿರ್ಧಾರವನ್ನ ಅವರು ತಮ್ಮ ಸೋದರಮಾವ ಪೋಪ್ಗೂ ಹೇಳಲಿಲ್ಲವಂತೆ.
ಹೌದು, ಅವರ ಬದ್ಧತೆ ಅಷ್ಟೊಂದು ಗಟ್ಟಿಯಾಗಿತ್ತು. 1563ರ ಬೇಸಿಗೆಯಲ್ಲಿ ಅವರು ರಹಸ್ಯವಾಗಿ ಪಾದ್ರಿಯಾಗಿ ಪ್ರೀಸ್ಟ್ ದೀಕ್ಷೆ ಪಡೆಯೋಕೆ ವ್ಯವಸ್ಥೆ ಮಾಡ್ಕೊಂಡ್ರು. ಈ ವಿಷಯ ಆಮೇಲೆ ಪೋಪ್ಗೆ ಗೊತ್ತಾದಾಗ ಮೊದಲು ಅವರಿಗೆ ಬಹಳ ನಿರಾಸೆಯಾಯಿತು, ಕುಟುಂಬದ ಭವಿಷ್ಯದ ಬಗ್ಗೆ ಚಿಂತೆಯಾಯಿತು. ಆದರೆ ಚಾರ್ಲ್ಸ್ನ ಗಟ್ಟಿ ನಿರ್ಧಾರ, ಅವರಾದ ಬದಲಾವಣೆ, ಅದನ್ನ ನೋಡಿ ಕೊನೆಗೆ ಪೋಪ್ ಅವರ ಆಯ್ಕೆಯನ್ನ ಒಪ್ಕೊಂಡ್ರು. ಪಾದ್ರಿಯಾದ ಮೇಲೆ ಚಾರ್ಲ್ಸ್ ತಮ್ಮ ಮೊದಲ ಬಲಿಪೂಜೆಯನ್ನ ಆಗಸ್ಟ್ 15, 1563ರಂದು ಮೇರಿ ಮಾತೆಯ ಹಬ್ಬದ ದಿನ ರೋಮ್ನ ಸಂತ ಪೀಟರ್ ಬೆಸಿಲಿಕಾದಲ್ಲಿ ಸಂತ ಪೀಟರ್ ಮತ್ತು ಪಾಲ್ ಸಮಾಧಿಗಳ ಹತ್ತಿರ ಮಾಡಿದ್ರು. ಇದು ಅವರ ಹೊಸ ಸಮರ್ಪಿತ ಜೀವನದ ಆರಂಭವಾಗಿತ್ತು. ಇದಾದ ಕೆಲವೇ ತಿಂಗಳಿನಲ್ಲಿ ಡಿಸೆಂಬರ್ 7, 1563ರಂದು ಅವರನ್ನು ಸಿಸ್ಟೀನ್ ಚಾಪೆಲ್ನಲ್ಲಿ Bishop ಆಗಿ ದೀಕ್ಷೆ ಕಾನ್ಸಿಕ್ರೇಟೆಡ್ ನೀಡಲಾಯಿತು. ಕೊನೆಗೆ ಮೇ 12, 1564ರಂದು ತಮ್ಮ 25ನೇ ವಯಸ್ಸಿನಲ್ಲಿ ಮಿಲಾನ್ನ ಆರ್ಚ್ Bishop ಆಗಿ ಅಧಿಕೃತವಾಗಿ ನೇಮಕಗೊಂಡ್ರು.
ಆ ಇಡೀ ಪ್ರಕ್ರಿಯೆ ಕುಟುಂಬ, ಪೋಪ್ ಎಲ್ಲರ ಒತ್ತಡ ಮೀರಿ ನಿಂತಿದ್ದು, ರಹಸ್ಯವಾಗಿ ದೀಕ್ಷೆ ಪಡೆದಿದ್ದು, ಇದು ಅವರಲ್ಲಾದ ಆಂತರಿಕ ಬದಲಾವಣೆಗೆ ದೊಡ್ಡ ಸಾಕ್ಷಿ. ಇದು ಕೇವಲ ವೃತ್ತಿ ಬದಲಾವಣೆ ಅಲ್ಲ, ಅದೊಂದು ಕ್ರಾಂತಿಕಾರಿ ಪರಿವರ್ತನೆ.
ನಿಜಕ್ಕೂ.
ಆರ್ಚ್ Bishop ಆಗಿ ನೇಮಕವಾದರೂ ಚಾರ್ಲ್ಸ್ ತಕ್ಷಣ ಮಿಲಾನ್ಗೆ ಹೋಗ್ಲಿಲ್ಲ. ಅವರು ರೋಮ್ನಲ್ಲೇ ಇನ್ನೂ ಸುಮಾರು 1.5 ವರ್ಷ ಇದ್ರು ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಟ್ರೆಂಟ್ ಪರಿಷತ್ತು 1564ರ ಜನವರಿಯಲ್ಲಿ ಮುಗೀತು. ಈಗ ಅದರ ಮುಖ್ಯ ನಿರ್ಣಯಗಳನ್ನ, ಸುಧಾರಣೆಗಳನ್ನ ಜಾರಿಗೆ ತರೋದು ದೊಡ್ಡ ಸವಾಲಾಗಿತ್ತು. ಚಾರ್ಲ್ಸ್ ಆ ಕೆಲಸದಲ್ಲಿ ತೊಡಗಿಕೊಂಡ್ರು. ಮುಖ್ಯವಾಗಿ ರೋಮನ್ ಕ್ಯಾಟೆಕಿಸಮ್ ಅಂತಾರಲ್ಲ, ಅಂದ್ರೆ ಕ್ಯಾಥೋಲಿಕ್ ಧರ್ಮದ ಮೂಲ ಬೋಧನೆಗಳ ಒಂದು ಅಧಿಕೃತ ಸಾರಾಂಶ.
ಅದರ ರಚನೆ, ಪ್ರಕಟಣೆಯಲ್ಲಿ ದೊಡ್ಡ ಪಾತ್ರ ವಹಿಸಿದ್ರು. ಇದು ಪಾದ್ರಿಗಳಿಗೆ, ಜನರಿಗೆ ಧರ್ಮವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡ್ತು.
ಹೌದು, ಅದು ಬಹಳ ಮುಖ್ಯವಾದ ಕೆಲಸವಾಗಿತ್ತು.
ಹಾಗೆ ಪ್ರಾರ್ಥನಾ ಪುಸ್ತಕಗಳು, ಚರ್ಚ್ ಸಂಗೀತ ಇವುಗಳ ಪರಿಷ್ಕರಣೆಯಲ್ಲೂ ಕೆಲಸ ಮಾಡಿದ್ರು. ಅಂದ್ರೆ ಮಿಲಾನ್ಗೆ ಹೋಗೋ ಮೊದಲೇ ಅವರು ಚರ್ಚ್ನ ಜಾಗತಿಕ ಸುಧಾರಣೆಗೆ ತಮ್ಮ ಕೊಡುಗೆ ಕೊಡೋಕೆ ಶುರು ಮಾಡಿದ್ರು. ಈ ಸಮಯದಲ್ಲಿ ಅವರ ವೈಯಕ್ತಿಕ ಜೀವನದಲ್ಲಿ ಆದ ಬದಲಾವಣೆ ಇದೆಯಲ್ಲ, ಅದು ನಿಜಕ್ಕೂ ಗಮನಿಸಬೇಕಾತು. ಹಿಂದೆ ಯುವ ಕಾರ್ಡಿನಲ್ ಆಗಿ ರೋಮ್ನ ಅರಮನೆಗಳಲ್ಲಿ ದೊಡ್ಡ ದೊಡ್ಡವರ ಜೊತೆ ವೈಭವದಲ್ಲಿ ಬದುಕಿದ್ದ ಚಾರ್ಲ್ಸ್ ಈಗ ಪೂರ್ತಿ ಬದಲಾಗಿದ್ರು.
ಹೇಗೆ?
1565ರ ಸೆಪ್ಟೆಂಬರ್ನಲ್ಲಿ ಅವರು ಕೊನೆಗೂ ಮಿಲಾನ್ಗೆ ತಮ್ಮ ಧರ್ಮಕ್ಷೇತ್ರದ ಜವಾಬ್ದಾರಿ ತಗೊಳ್ಳೋಕ್ ಬಂದಾಗ ಅವರಲ್ಲಾದ ಬದಲಾವಣೆ ಎಲ್ಲರಿಗೂ ಗೊತ್ತಾಯ್ತು. ಮೊದಲನೇದಾಗಿ ಅವ್ರಿಗೆ ಅವರ ಬೊರೋಮಿಯೋ ಕುಟುಂಬದಿಂದ ಬರಬೇಕಿದ್ದ ದೊಡ್ಡ ಆಸ್ತಿ, ಆದಾಯ ಅದನ್ನವರು ತಗೊಳ್ಳೋಕೊಪ್ಲಿಲ್ಲ.
ಓ, ಅದು ದೊಡ್ಡ ವಿಷಯವೇ ಸರಿ.
ಅಷ್ಟೇ ಅಲ್ಲ, ಅವರ ಸ್ವಂತ ಬಳಕೆಯಲ್ಲಿದ್ದ ಬೆಲೆಬಾಳೋ ವಸ್ತುಗಳು, ಪೀಠೋಪಕರಣಗಳು, ಬಟ್ಟೆಗಳು ಎಲ್ಲವನ್ನೂ ಮಾರಿ ಆ ಹಣವನ್ನ ಬಡವರಿಗೆ, ಚರ್ಚ್ನ ಅಗತ್ಯಗಳಿಗೆ ದಾನ ಮಾಡಿದ್ರು. ಅವರು ನಡೆಸ್ತಿದ್ದ ಜೀವನ ಎಷ್ಟು ಸರಳವಾಗಿತ್ತು ಅಂದ್ರೆ ಒಂಥರ ತಪಸ್ವಿ ಹಾಗೆ. ವರದಿಗಳ ಪ್ರಕಾರ ದಿನಕ್ಕೆ ಒಂದೇ ಸಾರಿ ಸ್ವಲ್ಪ ಬ್ರೆಡ್, ನೀರು, ಕೆಲವು ಒಣ ಅಂಜೂರ ಅಷ್ಟೇ ತಿಂತಿದ್ರಂತೆ.
ಅಯ್ಯೋ.
ರಾತ್ರಿ ಕೇವಲ 4-5 ಗಂಟೆ ನಿದ್ದೆ, ಅದೂ ನೆಲದ ಮೇಲೆ ಅಥವಾ ಒಂದು ಮರದ ಹಲಗೆ ಮೇಲೆ ಮಲಗ್ತಿದ್ರಂತೆ. ಅವರೇ ಒಂದು ಮಾತು ಹೇಳ್ತಿದ್ರು, ನಾನು ಒಬ್ಬ ದೊಡ್ಡ ಶ್ರೇಷ್ಠ ಧರ್ಮಾಧ್ಯಕ್ಷ ಆಗ್ಬೇಕು ಅನ್ನೋ ಆಸೆ ನನಗಿಲ್ಲ, ನಾನು ಕೇವಲ ಒಬ್ಬ ಒಳ್ಳೆಯ ಧರ್ಮಾಧ್ಯಕ್ಷ ಆಗ್ಬೇಕು ಅನ್ನೋದೇ ನನ್ನ ಆಸೆ.
ಆಹಾ, ಈ ಸರಳತೆ, ಈ ನಮ್ರತೆ ಇದೇ ಅವರ ಸುಧಾರಣೆಗಳಿಗೆ ದೊಡ್ಡ ನೈತಿಕ ಶಕ್ತಿ ಕೊಟ್ಟಿರ್ಬೇಕು.
ಖಂಡಿತವಾಗಿಯೂ.
ಮಿಲಾಮಿ ಬಂಗ ನಂತರದ ಸುಮಾರು 19 ವರ್ಷಗಳ ಕಾಲ, ಅಂದ್ರೆ 1565 ಇಂದ 1584 ವರೆಗೆ ಚಾರ್ಲ್ಸ್ ಬೊರೊಮಿಯೋ ತಮ್ಮನ್ನ ಪೂರ್ತಿಯಾಗಿ ಟ್ರೆಂಟ್ ಪರಿಷತ್ತಿನ ಸುಧಾರಣೆಗಳನ್ನ ತಮ್ಮ ಧರ್ಮಕ್ಷೇತ್ರದಲ್ಲಿ ಜಾರಿಗೆ ತರೋಕೆ ಮುಡಿಪಾಗಿಟ್ರು. ಇಲ್ಲಿ ಒಂದು ಮುಖ್ಯವಾದ ಹಿನ್ನೆಲೆ ನೆನ್ಪಿಡ್ಬೇಕು. ಚಾರ್ಲ್ಸ್ ಬರೋಕೆ ಮೊದಲು ಮಿಲಾನ್ನಂತಹ ದೊಡ್ಡ ಧರ್ಮಕ್ಷೇತ್ರಕ್ಕೆ ಸುಮಾರು 80 ವರ್ಷಗಳಿಂದ ಅಲ್ಲೇ ವಾಸಿಸುವ, ಜನರ ಜೊತೆ ಇರುವ ಆರ್ಚ್ Bishop ಇರ್ಲಿಲ್ಲ.
80 ವರ್ಷ ಅಂದ್ರೆ 3 ತಲೆಮಾರು.
ಹೌದು, ಹಿಂದಿನ ಆರ್ಚ್ ಬಿಷಪ್ಗಳು ಹೆಸರಿಗೆ ಮಾತ್ರ ಆ ಪದವಿ ಇತ್ಕೊಂಡಿದ್ರು. ಅವರು ರೋಮ್ನಲ್ಲೋ ಬೇರೆ ಎಲ್ಲೋ ಶ್ರೀಮಂತ ನಗರಗಳಲ್ಲೋ ಆರಾಮಾಗಿ ಜೀವನ ನಡೆಸ್ತಿದ್ರು. ಮಿಲಾನ್ನ ಆಡಳಿತವನ್ನ ತಮ್ಮ ಪ್ರತಿನಿಧಿಗಳ ಮೂಲಕ ನೋಡ್ಕೋತಿದ್ರು. ಇದು ಆಬ್ಸೆಂಟೀಸಮ್ ಅಂತ ಕರೀತಾರಲ್ಲ, ಅದು ದೊಡ್ಡ ಸಮಸ್ಯೆ ಆಗಿತ್ತು.
ಇದರಿಂದ ಚರ್ಚ್ ಆಡಳಿತ, ಪಾದ್ರಿಗಳ ನಡತೆ, ಜನರ ಧಾರ್ಮಿಕ ಜೀವನ ಎಲ್ಲ ಹದಗೆಟ್ಟಿರುತ್ತೆ ಅಲ್ವಾ?
ಖಂಡಿತ.
ಹಾಗಾಗಿ ಚಾರ್ಲ್ಸ್ ಬಂದಿದ್ದೇ ಒಂದು ದೊಡ್ಡ ಬದಲಾವಣೆಯ ಸಂಕೇತವಾಗಿತ್ತು. ಅವರು ಸುಮ್ನೆ ಬರ್ಲಿಲ್ಲ, ತಕ್ಷಣ ಕೆಲಸ ಶುರು ಮಾಡಿದ್ರು. ಅವರ ಸುಧಾರಣೆಗಳು ಎಲ್ಲಾ ಕ್ಷೇತ್ರಗಳಲ್ಲೂ ಇತ್ವು. ಪಾದ್ರಿಗಳ ಶಿಕ್ಷಣಕ್ಕೆ ಮೊದಲ ಆದ್ಯತೆ. ಸರಿ ತರಬೇತಿ, ನೈತಿಕತೆ ಇಲ್ಲದ ಪಾದ್ರಿಗಳು ಸುಧಾರಣೆಗೆ ಅಡ್ಡಿ ಅಂತ ಅವರಿಗೆ ಗೊತ್ತಿತ್ತು. ಅದಕ್ಕಾಗಿ ಅವರು 3 ದೊಡ್ಡ ಸೆಮಿನರಿಗಳನ್ನ, ಅಂದ್ರೆ ಗುರು ತರಬೇತಿ ಕೇಂದ್ರಗಳನ್ನ, ಮತ್ತೆ 3 ಚಿಕ್ಕ ಸಂಸ್ಥೆಗಳನ್ನ, ಒಟ್ಟು 6 ಸೆಮಿನರಿಗಳನ್ನ ಸ್ಥಾಪಿಸಿದ್ರು. ಇದು ಆ ಕಾಲಕ್ಕೆ ಕ್ರಾಂತಿಕಾರಿ ಹೆಜ್ಜೆಯಾಗಿತ್ತು.
6 ಸೆಮಿನರಿಗಳು.
ಹೌದು, ಇದರಿಂದ ಸಾವಿರಾರು ಚೆನ್ನಾಗಿ ಓದಿದ ಬದ್ಧತೆಯುಳ್ಳ ಪಾದ್ರಿಗಳು ಬಂದ್ರು. ಇದು ಇಡೀ ಧರ್ಮಕ್ಷೇತ್ರದ ಚಿತ್ರಣವನ್ನೇ ಬದಲಿಸ್ತು. ಅವರು ಮಿಲಾನ್ನಲ್ಲಿ ಸ್ವಿಸ್ ಪಾದ್ರಿಗಳಿಗಾಗೆ ಸ್ವಿಸ್ ಕಾಲೇಜ್ ಅಂತನೂ ಸ್ಥಾಪಿಸ್ರು. ಪೂಜಾವಿಧಿಗಳಲ್ಲಿ ಶಿಸ್ತು, ಚರ್ಚ್ನ ಪ್ರಾರ್ಥನೆಗಳು, ಪೂಜೆಗಳು ಸರಿಯಾದ ಗೌರವದಿಂದ, ಶಿಸ್ತಿನಿಂದ ನಡೆಯುವ ಹಾಗೆ ನೋಡ್ಕೊಂಡ್ರು. ಸನ್ಯಾಸಿ ಮಠಗಳ ಸುಧಾರಣೆ. ಎಷ್ಟೋ ಮಠಗಳು ತಮ್ಮ ಮೂಲ ಉದ್ದೇಶ ಬಿಟ್ಟು ಲೌಕಿಕ ವಿಷಯಗಳಲ್ಲಿ ಮುಳುಗಿದ್ವು. ಚಾರ್ಲ್ಸ್ ತಾವೇ ಹೋಗಿ ಕಠಿಣ ನಿಯಮಗಳನ್ನ ಜಾರಿ ಮಾಡಿ ಅವುಗಳನ್ನ ಸರಿ ದಾರಿಗೆ ತಂದ್ರು. ಇದಕ್ಕೆ ವಿರೋಧನೂ ಬಂತು.
ಹಳೆಯ ಪದ್ಧತಿಗಳನ್ನು ಬದಲಾಯಿಸೋದು ಸುಲಭವಲ್ಲ.
ನಿಜ. ಜನಸಾಮಾನ್ಯರಿಗೆ ಧಾರ್ಮಿಕ ಶಿಕ್ಷಣ, Confraternity of Christian Doctrine CCD ಅನ್ನೋ ಸಂಸ್ಥೆಯನ್ನ ಸ್ಥಾಪಿಸಿ ಬೆಳೆಸಿದ್ರು. ಇದರ ಮೂಲಕ ಶಾಲೆಗಳಲ್ಲಿ, ಚರ್ಚ್ಗಳಲ್ಲಿ ಮಕ್ಕಳಿಗೆ, ದೊಡ್ಡವರಿಗೆ ಕ್ಯಾಥೋಲಿಕ್ ಬೋಧನೆಗಳನ್ನ ಕ್ರಮಬದ್ಧವಾಗಿ ಕಲಿಸಲಾಯಿತು. ಬಡವರು ಮತ್ತು ರೋಗಿಗಳ ಸೇವೆ, ಇದಕ್ಕೆ ಬಹಳ ಒತ್ತು ಕೊಟ್ರು. ಆಸ್ಪತ್ರೆಗಳು, ಅನಾಥಾಶ್ರಮಗಳನ್ನ ಸ್ಥಾಪಿಸಿದ್ರು, ಇದ್ದವನ್ನು ಸುಧಾರಿಸಿದ್ರು. ಪಾಸ್ಟೋರಲ್ ಭೇಟಿಗಳು. 80 ವರ್ಷಗಳ ನಂತರ ಬಂದಿದ್ದ ನಿವಾಸಿ ಆರ್ಚ್ Bishop ಆಗಿ ಅವರು ತಮ್ಮ ದೊಡ್ಡ ಧರ್ಮಕ್ಷೇತ್ರದ ಮೂಲೆ ಮೂಲೆಗೂ ಹೋದ್ರು. ಹಳ್ಳಿ, ಪಟ್ಟಣ, ಬೆಟ್ಟಗುಡ್ಡಗಳಿಗೂ ಹೋಗಿ ಜನರ ಕಷ್ಟ ಕೇಳಿದ್ರು, ಪಾದ್ರಿಗಳನ್ನ ಭೇಟಿ ಮಾಡಿದ್ರು.
ಇದು ಜನರಲ್ಲಿ ಒಂದು ಹೊಸ ಭರವಸೆ ಮೂಡಿಸಿರಬೇಕು.
ಖಂಡಿತ. ಜೆಸುವಿಟ್ ಗುರುಗಳ ಬಳಕೆ. ಆಗ ತಾನೇ ಶುರುವಾಗಿದ್ದ ಶಿಕ್ಷಣದಲ್ಲಿ, ಧರ್ಮ ಪ್ರಚಾರದಲ್ಲಿ ಉತ್ಸಾಹ, ಪಾಂಡಿತ್ಯ ಇದ್ದ ಜೆಸುವಿಟ್ ಸಭೆಯ ಗುರುಗಳನ್ನ ತಮ್ಮ ಧರ್ಮಕ್ಷೇತ್ರಕ್ಕೆ ಕರೆಸಿ ಅವರ ಸೇವೆ ಬಳಸ್ಕೊಂಡ್ರು. ಪ್ರೊಟೆಸ್ಟೆಂಟರ ಮನವೊಲಿಕೆ. ಸ್ವಿಟ್ಜರ್ಲ್ಯಾಂಡ್ಗೆ ಹತ್ತಿರ ಇದ್ದ ಮಿಲಾನ್ನ ಉತ್ತರ ಭಾಗಗಳಲ್ಲಿ ಪ್ರೊಟೆಸ್ಟೆಂಟ್ ಪ್ರಭಾವ ಇತ್ತು. ಚಾರ್ಲ್ಸ್ ಬಲವಂತದ ಬದಲು ಬೋಧನೆ, ಚರ್ಚೆ ಮತ್ತು ತಮ್ಮ ನಡತೆಯ ಮೂಲಕ ಅನೇಕರನ್ನ ಮರಳಿ ಕ್ಯಾಥೋಲಿಕ್ ಧರ್ಮಕ್ಕೆ ತರುವಲ್ಲಿ ಯಶಸ್ವಿಯಾದ್ರು.
ಈ ಸುಧಾರಣೆಗಳನ್ನೆಲ್ಲ ಮಾಡಕ್ಕವರಿಗೆ ಎಷ್ಟು ವಿರೋಧ ಬಂದಿತೋ ಏನೋ.
ಹೌದು, ವಿರೋಧ ಇತ್ತು. ಹಳೆಯ ಪದ್ಧತಿಗಳಿಗೆ ಅಂಟಿಕೊಂಡಿದ್ದವರು, ಕೆಲವು ಪಾದ್ರಿಗಳು, ಕೆಲವು ಶ್ರೀಮಂತರು ಎಲ್ಲರೂ ವಿರೋಧಿಸಿದ್ರು. ಆದ್ರೆ ಅವರ ಗಟ್ಟಿ ನಿರ್ಧಾರ, ಕಷ್ಟಪಟ್ಟು ದುಡಿಯೋ ಸ್ವಭಾವ ಮತ್ತೆ ಅವರ ವೈಯಕ್ತಿಕ ಪವಿತ್ರ ಜೀವನ, ಇದರ ಬಲದಿಂದ ಅವರು ಮುಂದೆ ಹೋದ್ರು. ಅವರ ಬೋಧನಾ ಶೈಲಿ ಬಗ್ಗೆ ಒಂದು ಸ್ವಾರಸ್ಯಕರ ಘಟನೆ ಇದೆ. ಒಮ್ಮೆ ಅವರು ಪ್ರಯಾಣ ಮಾಡ್ತಿದ್ದಾಗ ರಸ್ತೆ ಬದಿಯೊಬ್ಬ ವಯಸ್ಸಾದ ವ್ಯಕ್ತಿ ಮತ್ತೆ ಕೆಲವು ಮಕ್ಕಳು ಕೂತಿದ್ದನ್ನ ನೋಡಿದ್ರು.
ತಕ್ಷಣ ಗಾಡಿಯಿಂದ ಇಳಿದು ಅಲ್ಲೇ ಅವರ ಜೊತೆ ಕೂತು ಸರಳ ಭಾಷೆಯಲ್ಲಿ ಅವರಿಗೆ ಧರ್ಮೋಪದೇಶ ಮಾಡಿದ್ರಂತೆ.
ಆಹಾ, ಉನ್ನತ ಸ್ಥಾನದಿದ್ರೂ ಇಷ್ಟು ಸರಳತೆ!
ಹೌದು, ಇಂತಹ ನಡವಳಿಕೆಯೇ ಅವರ ಯಶಸ್ಸಿಗೆ ಕಾರಣವಾಯಿತು. ಅವರು ಕೇವಲ ಆಡಳಿತಗಾರರಾಗಿರ್ಲಿಲ್ಲ, ನಿಜವಾದ ಆಧ್ಯಾತ್ಮಿಕ ನಾಯಕರಾಗಿದ್ರು.
ಅವರ ನಾಯಕತ್ವ, ಅವರ ಕರುಣೆ, ಧೈರ್ಯ, ಇದಕ್ಕೆಲ್ಲ ನಿಜವಾದ ಪರೀಕ್ಷೆ ಬಂದಿದ್ದು 1576ರಲ್ಲಿ ಅಂತ ಕಾಣುತ್ತೆ.
ಹೌದು, ಆ ಪ್ಲೇಗ್.
ಹೌದು, ಆ ವರ್ಷ ಮಿಲಾನ್ ನಗರ ಮತ್ತೆ ಸುತ್ತಮುತ್ತ ಭೀಕರವಾದ ಪ್ಲೇಗ್ ರೋಗ ಹರಡಿತು. ಅದು ಸುಮಾರು 2 ವರ್ಷ ಇತ್ತಂತೆ. ಸಾವಿರಾರು ಜನ ಸತ್ತೋದ್ರಂತೆ. ಪರಿಸ್ಥಿತಿ ಎಷ್ಟು ಭಯಂಕರವಾಗಿತ್ತು ಅಂದ್ರೆ ನಗರದ ಆಡಳಿತಾಧಿಕಾರಿಗಳು, ಗವರ್ನರು, ಎಷ್ಟೋ ಶ್ರೀಮಂತರು ಎಲ್ಲರೂ ಹೆದರಿ ತಮ್ಮ ಜೀವ ಉಳಿಸ್ಕೊಳ್ಳಕ್ಕೆ ಊರು ಬಿಟ್ಟು ಓಡೋದ್ರಂತೆ.
ಹೌದು, ಆಡಳಿತವೇ ಕುಸಿದು ಹೋಗಿತ್ತು.
ಆದ್ರೆ ಆರ್ಚ್ Bishop ಚಾರ್ಲ್ಸ್ ಬೊರೊಮೆಯೊ ಅಲ್ಲೇ ಉಳಿದ್ರು. ಅವರು ಸುಮ್ಮನೆ ಉಳಿಲಿಲ್ಲ, ಜನರ ರಕ್ಷಣೆ ಸೇವೆಗಾಗಿ ತಮ್ಮನ್ನ ಪೂರ್ತಿಯಾಗಿ ಅರ್ಪಿಸ್ಕೊಂಡ್ರು. ತಮ್ಮಲ್ಲಿದ್ದ ಸ್ವಂತ ಸಂಪತ್ತು, ಹಣ, ಬೆಲೆ ಬಾಳೋ ವಸ್ತುಗಳು, ತಮ್ಮ ಅರಮನೆಯಲ್ಲಿದ್ದ ಪರದೆಗಳು, ಬಟ್ಟೆಗಳು ಎಲ್ಲವನ್ನೂ ರೋಗಿಗಳ ಆರೈಕೆಗೆ, ಅವರಿಗೆ ಹಾಸಿಗೆ ಮಾಡೋಕೆ, ಆಶ್ರಯ ಕೊಡೋಕೆ ಬಳಸಿದ್ರು.
ಅವರಿಗೆ ಗೊತ್ತಿತ್ತು ರೋಗಿಗಳ ಮಧ್ಯೆ ಓಡಾಡಿದ್ರೆ ತಮಗೂ ರೋಗ ಬಂದು ಸಾಯಬಹುದು ಅಂತ.
ಹೌದು, ಅದಕ್ಕೆ ಅವರು ಮೊದಲು ತಮ್ಮ ಕೊನೆಯ ವಿಲ್ ಬರೆದು ಸಾವಿಗೆ ಸಿದ್ಧರಾಗಿ ಪ್ರತಿದಿನ ಧೈರ್ಯದಿಂದ ಆಸ್ಪತ್ರೆಗಳಿಗೆ, ರೋಗಿಗಳು ಬೀದಿಯಲ್ಲಿ ಬಿದ್ದಿದ್ದ ಜಾಗಗಳಿಗೆ ಭೇಟಿ ಕೊಡ್ತಾ ಇದ್ರು. ಅವರಿಗೆ ಸಮಾಧಾನ ಹೇಳ್ತಿದ್ರು, ಬೇಕಾದ್ನ ಕೊಡ್ತಿದ್ರು, ಕೊನೆಯ ವಿಧಿಗಳನ್ನ ಮಾಡ್ತಿದ್ರು.
ಅಷ್ಟೇ ಅಲ್ಲ, ಆ ಆಹಾರದ ವ್ಯವಸ್ಥೆ.
ಹೌದು, ಪ್ಲೇಗ್ನಿಂದಾಗಿ ಊರಲ್ಲಿ ಆಹಾರದ ಅಭಾವ, ಜನ ಹಸಿವಿಂದ ಸಾಯ್ತಿದ್ರು. ಇದನ್ನ ನಿಭಾಯಿಸೋಕೆ ಚಾರ್ಲ್ಸ್ ಒಂದು ದೊಡ್ಡ ಪರಿಹಾರ ಕಾರ್ಯಾಚರಣೆ ಮಾಡಿದ್ರು. ವರದಿಗಳ ಪ್ರಕಾರ ಪ್ರತಿದಿನ ಸುಮಾರು 60,000ದಿಂದ 70,000 ಜನರಿಗೆ ಊಟದ ವ್ಯವಸ್ಥೆ ಮಾಡಿದ್ರು.
ಅಬ್ಬಬ್ಬಾ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ!
ಹೌದು, ಇದಕ್ಕಾಗಿ ತಮ್ಮಲ್ಲಿದ್ದ ಹಣವೆಲ್ಲ ಖರ್ಚಾದಾಗ ಚರ್ಚ್ನ ಬೆಳ್ಳಿ ಬಂಗಾರದ ಪಾತ್ರೆಗಳನ್ನ ಮಾರಿದ್ರು. ಕೊನೆಗೆ ಈ ಕೆಲಸ ಮುಂದುವರೆಸೋಕೆ ದೊಡ್ಡ ಮೊತ್ತದ ಸಾಲ ಕೂಡ ಮಾಡಿದ್ರು.
ಆಡಳಿತಗಾರರು ಓಡಿಹೋದಾಗ ಈ ಧಾರ್ಮಿಕ ನಾಯಕ ತೋರಿಸಿದ ಧೈರ್ಯ, ಕರುಣೆ, ಸಂಘಟನಾ ಶಕ್ತಿ, ನಿಸ್ವಾರ್ಥ ಸೇವೆ ಇದು ಮಿಲಾನ್ ಜನರಿಗೆ ದೇವದೂತನಾಗೆ ಕಂಡಿರ್ಬೇಕು.
ನಿಜಕ್ಕೂ.
ಆದರೆ ದುರದೃಷ್ಟ ಅಂದ್ರೆ ಈ ಪ್ಲೇಗ್ ಸಮಯದಲ್ಲಿ ಹಗಲು ರಾತ್ರಿ ದುಡಿದಿದ್ದು, ಓಡಾಡಿದ್ದು, ಕಠಿಣ ಉಪವಾಸಗಳನ್ನ ಮಾಡಿದ್ದು, ಕಡಿಮೆ ನಿದ್ದೆ ಮಾಡಿದ್ದು, ಇದೆಲ್ಲ ಚಾರ್ಲ್ಸ್ ಅವರ ಆರೋಗ್ಯವನ್ನ ಪೂರ್ತಿಯಾಗಿ ಹಾಳುಮಾಡ್ತು. ಅವರ ದೇಹ ತುಂಬಾ ಕ್ಷೀಣಿಸಿ ಹೋಯಿತು. ಪ್ಲೇಗ್ ಕಡಿಮೆಯಾದ ಮೇಲೂ ಅವರು ತಮ್ಮ ಸುಧಾರಣಾ ಕೆಲ್ಸಗಳನ್ನ ಮುಂದುವರೆಸಿದ್ರು, ಆದರೆ ಅವರ ಶಕ್ತಿ ಮೊದಲಿನ ಹಾಗೆ ಇರ್ಲಿಲ್ಲ. ಕೊನೆಗೆ ತಮ್ಮ ಧರ್ಮಕ್ಷೇತ್ರದ ಇನ್ನೊಂದು ಪಾಸ್ಟೋರಲ್ ಭೇಟಿಯಿಂದ ವಾಪಸ್ ಬರ್ತಿದ್ದಾಗ ತೀವ್ರ ಜ್ವರ ಬಂತು. ಅವರು ನವೆಂಬರ್ 3 ಮತ್ತು 4, 1584ರ ನಡುವಿನ ರಾತ್ರಿ ತಮ್ಮ 46ನೇ ವಯಸ್ಸಲ್ಲಿ ಮಿಲಾನಲ್ಲಿ ತೀರಿಕೊಂಡ್ರು.
ಅಯ್ಯೋ.
ಕೇವಲ 46 ವರ್ಷ, ತುಂಬಾ ಚಿಕ್ಕ ವಯಸ್ಸು.
ಹೌದು, ಚಿಕ್ಕ ವಯಸ್ಸಲ್ಲೇ ಜೀವನ ಮುಗೀತು. ಆದ್ರೆ ಅದು ಎಷ್ಟು ಘಟನೆಗಳಿಂದ ತುಂಬಿತ್ತು, ಎಷ್ಟು ಪ್ರಭಾವಶಾಲಿಯಾಗಿತ್ತು, ಎಷ್ಟು ಪರಿವರ್ತನಾತ್ಮಕವಾಗಿತ್ತು ಅಲ್ವಾ? ಅವರ ಮರಣದ ನಂತರ ಅವರ ಪವಿತ್ರತೆಯ ಹೆಸರು, ಅವರು ಮಾಡಿದ ಅದ್ಭುತ ಕೆಲ್ಸಗಳು, ವಿಶೇಷವಾಗಿ ಆ ಪ್ಲೇಗ್ ಸಮಯದಲ್ಲಿ ತೋರಿಸಿದ ಧೈರ್ಯ, ಈ ಕಥೆಗಳೆಲ್ಲ ಇಟಲಿ, ಯುರೋಪ್ ಎಲ್ಲ ಕಡೆ ಬೇಗ ಹರಡ್ತು. ಜನರು ಅವರನ್ನ ಆಗ್ಲೇ ಸಂತ್ರು ಅಂತ ತಿಳ್ಕೊಳ್ಳೋಕೆ ಶುರು ಮಾಡಿದ್ರು. ಇದರ ಪರಿಣಾಮವಾಗಿ ಅವರ ಮರಣದ ಕೇವಲ 26 ವರ್ಷಗಳ ನಂತರ 1610ರ ನವೆಂಬರ್ 1ರಂದು ಪೋಪ್ ಪಾಲ್ ವಿ ಅವರು ಚಾರ್ಲ್ಸ್ ಬೊರೊಮಿಯೋ ಅವರನ್ನ ಅಧಿಕೃತವಾಗಿ ಸಂತ ಪದವಿಗೆ ಏರಿಸಿದ್ರು. ಇದು ಚರ್ಚ್ನ ಇತಿಹಾಸದಲ್ಲೇ ಬೇಗನೆ ನಡೆದ ಸಂತ ಪದವಿ ಘೋಷಣೆಗಳಲ್ಲಿ ಒಂದು.
ಕೇವಲ 26 ವರ್ಷಗಳಲ್ಲಿ.
ಹೌದು. ಇಂದು ಸೆಂಟ್ ಚಾರ್ಲ್ಸ್ ಬೊರೊಮಿಯೋ ಅವರನ್ನ ಬಿಷಪ್ಗಳು, ಕ್ಯಾಟಕಿಸ್ಟ್ಗಳು ಅಂದ್ರೆ ಧರ್ಮೋಪದೇಶಕರು, ಸೆಮಿನರಿ ವಿದ್ಯಾರ್ಥಿಗಳು, ಆಧ್ಯಾತ್ಮಿಕ ನಿರ್ದೇಶಕರು ಮತ್ತೆ ವಿಶೇಷವಾಗಿ ಸಾಂಕ್ರಾಮಿಕ ರೋಗಗಳಿಂದ ಬಳಲುವವರು, ಹೊಟ್ಟೆ ನೋವಿನಿಂದ ಬಳಲುವವರ ಪಾಲಕ ಸಂತ ಅಂತ ಗೌರವಿಸಲಾಗುತ್ತೆ. ಅವರ ಜೀವನದಲ್ಲಿ ಒಂದು ವಿಚಿತ್ರವಾದ ವಿಪರ್ಯಾಸ ಇದೆ. ಅದೇ ಅದರ ಶಕ್ತಿನೂ ಹೌದು.
ಹೇಗೆ?
ಅವರು ಚರ್ಚ್ನಲ್ಲಿದ್ದ ಸ್ವಜನ ಪಕ್ಷಪಾತದಂತಹ ದೊಡ್ಡ ಸಮಸ್ಯೆಗಳ ಫಲಾನುಭವಿಯಾಗಿ ತಮ್ಮ ಸಾರ್ವಜನಿಕ ಜೀವನ ಶುರು ಮಾಡಿದ್ರು. ಅವರು ಸುಲಭವಾಗಿ ಅದೇ ದಾರಿಯಲ್ಲಿ ಹೋಗಿ ಅಧಿಕಾರ, ಐಷಾರಾಮದಲ್ಲಿ ಬದುಕಬಹುದಿತ್ತು. ಆದರೆ ಒಂದು ವೈಯಕ್ತಿಕ ಬಿಕ್ಕಟ್ಟಿನ ಸಮಯದಲ್ಲಿ ಅವರು ದೇವರ ಕೃಪೆಗೆ ಸ್ಪಂದಿಸಿ ಪೂರ್ತಿ ಬೇರೆಯಾದ, ಕಷ್ಟದ, ಆದರೆ ಹೆಚ್ಚು ಅರ್ಥಪೂರ್ಣವಾದ ದಾರಿಯನ್ನ ಆರಿಸಿಕೊಂಡ್ರು. ಇದನ್ನ ದೊಡ್ಡ ಚಿತ್ರಣಕ್ಕೆ ಜೋಡಿಸಿ ನೋಡಿದ್ರೆ, ಚಾರ್ಲ್ಸ್ ಬೊರೊಮಿಯೋ ಕೇವಲ ಟ್ರೆಂಟ್ ಪರಿಷತ್ತಿನ ಸುಧಾರಣೆಗಳನ್ನ ರೂಪಿಸೋಕೆ ಸಹಾಯ ಮಾಡಿದ್ದಲ್ಲ, ಅವರು ಆ ಸುಧಾರಣೆಗಳಿಗೆ ಜೀವ ತುಂಬಿದ್ರು. ಒಬ್ಬ ಆದರ್ಶ Bishop ಹೇಗಿರ್ಬೇಕು, ತನ್ನ ಜನರ ಜೊತೆ ವಾಸಿಸುವ, ಅವರ ಕಷ್ಟದಲ್ಲಿ ಭಾಗಿಯಾಗುವ, ಅವರಿಗೆ ಆಧ್ಯಾತ್ಮಿಕ ದಾರಿ ತೋರಿಸುವ, ಚರ್ಚ್ನ ಶಿಸ್ತನ್ನ ಕಾಪಾಡುವ ನಾಯಕ. ಇದಕ್ಕವರು ಒಂದು ದೊಡ್ಡ ಉದಾಹರಣೆಯಾದರು.
ಹೌದು.
ಅವರ ಕೆಲಸಗಳು ಕೇವಲ ಮಿಲಾನ್ಗೆ ಸೀಮಿತವಾಗಲಿಲ್ಲ. ಅವರ ಮಾದರಿ ಇಟಲಿ, ಯುರೋಪ್ನಾದ್ಯಂತ ಬೇರೆ ಬಿಷಪ್ಗಳಿಗೂ ಸ್ಫೂರ್ತಿ ಕೊಡ್ತು. ಹೀಗಾಗಿ ಅವರು ಕೌಂಟರ್ ರಿಫಾರ್ಮೇಷನ್ನ ಯಶಸ್ಸಿಗೆ, ಅಂದ್ರೆ ಪ್ರೊಟೆಸ್ಟೆಂಟ್ ಸುಧಾರಣೆಗೆ ಕ್ಯಾಥೋಲಿಕ್ ಚರ್ಚ್ ಕೊಟ್ಟ ಉತ್ತರ ಮತ್ತು ಸ್ವಯಂ ಸುಧಾರಣೆಯ ಯಶಸ್ಸಿಗೆ ಅತ್ಯಂತ ಮುಖ್ಯ ಕಾರಣಕರ್ತರಲ್ಲಿ ಒಬ್ಬರಾದ್ರು.
ಹಾಗಾದ್ರೆ ಇವತ್ತಿನ ಈ ಮಾತುಕತೆಯಿಂದ ನಮಗೆ ಸಿಗುವ ಮುಖ್ಯ ಒಳನೋಟಗಳು ಏನು? ಸಂತ ಚಾರ್ಲ್ಸ್ ಬೊರೊಮೆಯೋ ಅವರ ಜೀವನ ಹುಟ್ಟಿನಿಂದ ಬಂದ ಸವಲತ್ತು, ಸ್ವಜನ ಪಕ್ಷಪಾತದಿಂದ ಸಿಕ್ಕ ಅಧಿಕಾರದಿಂದ ಸ್ವತಃ ಆರಿಸಿಕೊಂಡ ನಿಸ್ವಾರ್ಥ ಸೇವೆ, ಕಠಿಣ ಪರಿಶ್ರಮ, ಅಚಲವಾದ ಬದ್ಧತೆಯ ಕಡೆಗೆ ಸಾಗಿದ ಒಂದು ಅದ್ಭುತ ಪ್ರಯಾಣವನ್ನ ನಮ್ಮ ಮುಂದಿಡುತ್ತೆ.
ಅವರು ನಿಯಮಗಳನ್ನ ಮಾಡಿದ್ದಷ್ಟೇ ಅಲ್ಲ, ಆ ನಿಯಮಗಳನ್ನ ಮೊದಲು ತಾವೇ ಪಾಲಿಸಿ ಬದುಕಿ ತೋರಿಸಿದ್ರು.
ಹೌದು, ಅದು ಬಹಳ ಮುಖ್ಯ. Leading by example.
ಅದೇ ಟ್ರೆಂಟ್ ಪರಿಷತ್ತಿನ ದೊಡ್ಡ ಸುಧಾರಣೆಗಳು ಕೇವಲ ಪುಸ್ತಕದ ಮಾತುಗಳಾಗಿ ಉಳಿಯದೆ ನಿಜ ಜೀವನದಲ್ಲಿ ಕಷ್ಟದ ಸಂದರ್ಭಗಳಲ್ಲೂ, ಅದು ಭ್ರಷ್ಟ ಆಡಳಿತ ಇರಬಹುದು ಅಥವಾ ಭೀಕರ ಪ್ಲೇಗ್ ಇರಬಹುದು, ಜಾರಿಗೆ ಬರೋ ಹಾಗೆ ಮಾಡುವಲ್ಲಿ ಅವರ ಪಾತ್ರ ಮುಖ್ಯವಾಗಿತ್ತು. ಇದರಿಂದ ನಾವು ಕಲಿಬಹುದಾದ ಪಾಠಗಳು ಸ್ಪಷ್ಟವಾಗಿವೆ. ಒಂದು, ಆಳವಾದ ವೈಯಕ್ತಿಕ ಬದಲಾವಣೆ ಯಾವ ಹಂತದಲ್ಲಾದರೂ ಸಾಧ್ಯ. ಎರಡು, ನಿಜವಾದ ನಾಯಕತ್ವ ಅಂದ್ರೆ ಅಧಿಕಾರ ಚಲಾಯಿಸೋದಷ್ಟೇ ಅಲ್ಲ, ಕಷ್ಟಕಾಲದಲ್ಲಿ ಜನರ ಜೊತೆ ನಿಂತು ಸೇವೆ ಮಾಡೋದು. ಮೂರು, ಯಾವುದೇ ಸುಧಾರಣೆ ಯಶಸ್ವಿ ಆಗ್ಬೇಕಾದ್ರೆ ಅದಕ್ಕೆ ಯೋಜನೆಗರ ಜೊತೆ ಅದನ್ನ ಮಾಡೋಕೆ ಬದ್ಧತೆ, ಧೈರ್ಯ ಮತ್ತೆ ವೈಯಕ್ತಿಕ ಮಾದರಿ ಅತ್ಯಗತ್ಯ.
ಹೌದು. ಈ ಚರ್ಚೆಯ ಕೊನೆಯಲ್ಲಿ ಒಂದು ಪ್ರಶ್ನೆ ನಮ್ಮೆಲ್ಲರ ಮನಸ್ಸಲ್ಲಿ ಮೂಡುತ್ತೆ. ಸಂತ ಚಾರ್ಲ್ಸ್ ಬೊರೊಮಿಯೋ ಅವರು ತಮ್ಮ ಕಾಲದ ಚರ್ಚ್ನಲ್ಲಿದ್ದ ಸಮಸ್ಯೆಗಳನ್ನ ಗುರುತಿಸಿ ಅದರ ಸುಧಾರಣೆಗೆ ತಮ್ಮ ಜೀವನವನ್ನೇ ಕೊಟ್ರು. ನಾವು ನಮ್ಮ ಸುತ್ತಮುತ್ತ ನೋಡಿದಾಗ ನಮ್ಮ ವೈಯಕ್ತಿಕ ಜೀವನದಲ್ಲಿ, ನಮ್ಮ ಕುಟುಂಬಗಳಲ್ಲಿ, ನಮ್ಮ ಕೆಲಸದ ಜಾಗಗಳಲ್ಲಿ ಅಥವಾ ನಾವು ಭಾಗವಾಗಿರುವ ಸಮಾಜದಲ್ಲಿ ಸುಧಾರಣೆ ಆಗ್ಬೇಕಾದ ಕ್ಷೇತ್ರಗಳನ್ನ ನಾವು ಹೇಗೆ ಗುರುತಿಸಬಹುದು?
ಕೆಲವೊಮ್ಮೆ ನಮ್ಗದು ಕಾಣಿಸೋದೇ ಇಲ್ಲ ಅಲ್ವಾ?
ಹೌದು.
ಅಭ್ಯಾಸ ಆಗ್ಬಿಟ್ಟಿರುತ್ತೆ.
ಹೌದು. ಅದೇ ಒಂದು ವೇಳೆ ನಾವು ಅಂಥ ಅಗತ್ಯವನ್ನ ಗುರುತಿಸಿದರೆ ಆ ಸುಧಾರಣೆಯನ್ನ ತರೋಕೆ ಬೇಕಾದ ಬದ್ಧತೆ, ನೈತಿಕ ಧೈರ್ಯ, ಕೆಲವೊಮ್ಮೆ ತ್ಯಾಗ ಮಾಡೋ ಮನೋಭಾವ, ಇದನ್ನೆಲ್ಲ ನಾವು ಎಲ್ಲಿಂದ ಹೇಗೆ ಪಡೆಯಬಹುದು? ವಿಶೇಷವಾಗಿ ಚಾರ್ಲ್ಸ್ನ ಆರಂಭದ ಜೀವನದ ಹಾಗೆ ನಾವೇ ಒಂದ್ರೀತಿ ಈಗಿರೋ ವ್ಯವಸ್ಥೆಯಿಂದ, ಸ್ಟೇಟಸ್ ಕೋ ಇಂದೆ ಅನುಕೂಲ ಪಡೀತಾ ಇದ್ರೆ ಅಥವಾ ಒಂದು ಸವಲತ್ತುಳ್ಳ ಸ್ಥಾನದಲ್ಲಿದ್ರೆ, ಆ ಸ್ವಂತ ಹಿತಾಸಕ್ತಿಯನ್ನ ಅಥವಾ ಆರಾಮವನ್ನ ಬದಿಗಿಟ್ಟು ಬೇಕಾದ ಬದಲಾವಣೆಗಾಗಿ ನಿಸ್ವಾರ್ಥ ಸೇವೆಗಾಗಿ ಮುಂದೆ ಬರೋದು ಹೇಗೆ ಸಾಧ್ಯ?
ಇದು ಕೇವಲ ಇತಿಹಾಸದ ಪ್ರಶ್ನೆಯಲ್ಲ, ನಮ್ಮೆಲ್ಲರ ದಿನನಿತ್ಯದ ನೈತಿಕ ಆಯ್ಕೆಗಳಿಗೆ ಸಂಬಂಧಪಟ್ಟ ಪ್ರಶ್ನೆ.
ಹೌದು. ಬಹುಶಃ ಇದ್ರ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡಬೇಕು.
ಸಂತ ಚಾರ್ಲ್ಸ್ ಬೊರೊಮಿಯೋ ಅವರ ಜೀವನ ಮತ್ತು ಕಾರ್ಯಗಳ ಕುರಿತಾದ ಈ ಆಳವಾದ ಪರಿಶೀಲನೆಯಲ್ಲಿ ನಮ್ಮೊಂದಿಗೆ ಪಾಲ್ಗೊಂಡಿದ್ದಕ್ಕಾಗಿ ಧನ್ಯವಾದಗಳು.